ಆದರೆ ಒಬ್ಬ ವ್ಯಕ್ತಿ ಮಾತ್ರ ವಾರಕ್ಕೊಮ್ಮೆ ಬರೋರು. ಅವರು ಲಾಟ್ಗಟ್ಟಲೆ ಪುಸ್ತಕ ತಗೊಂಡ್ಬರ್ತಾರೆ. ಅಂದ್ರೆ ಈಗ ಹಿಡ್ಕೊಂಡ್ರೆ ಇಲ್ಲಿಂದ ಅವ್ರ ಮುಖದ ತನಕ ಪುಸ್ತಕ ಅಷ್ಟೊಂದು ಹಿಂಗೆ ಎತ್ಕೊಂಡು ಹೋಗಿ ಒಂದು ವಾರ ಆದ ನಂತರ ಅದಷ್ಟು ವಾಪಸ್ ತಂದು ಕೊಟ್ಟು ಮತ್ತೆ ಬೇರೆ ಪುಸ್ತಕಗಳನ್ನ ತಗೊಂಡು ಹೋಗ್ತಿದ್ರು. ಅದಷ್ಟು ನಮಗೆ ಬಾಡಿಗೆ ಅಂತ ಕೊಡ್ತಿದ್ರು. ಈ ವಯ್ಯ ಓದ್ತಾನೆ ಇದೆ, ಇಷ್ಟೊಂದು ಪುಸ್ತಕ ತಗೊಂಡು ಹೋಗ್ತಾನೆ, ಮತ್ತೆ ತಂದು ಕೊಡ್ತಾನೆ. ಒಂದು ಆ ವ್ಯಕ್ತಿ ಎಷ್ಟು ಸಲ ಈ ಕೈಯನ್ನ ಕುಲುಕಿದ್ದಾರೆ, ನಮಗೆ ಈ ಕೈಯನ್ನು ಹಿಡಿದಿದ್ದಾರೆ ಗೊತ್ತಾ? ನನಗೆ ನಿಜವಾಗ್ಲೂ ಅಂಥ ವ್ಯಕ್ತಿ ಮತ್ತೊಬ್ಬರು ಸಿಗ್ಲಿಲ್ಲ ಕಣ್ರಿ, ಇನ್ನೂ ಬರಲಿಲ್ಲ ಕಣ್ರಿ ಅಂತ ತಮ್ಮ ಅಳಲನ್ನ ತೋರ್ಕೋತಾರೆ. ಸರ್, ಪುಸ್ತಕ ಓದೋದೇ ಕಮ್ಮಿ ಆಗೋಯ್ತನ್ರಿ ಈಗ ಅಂತ. ಅದು ಯಾರೋ ವ್ಯಕ್ತಿ ಅಂತಂದಾಗ ಅವರೇ ಡಾಕ್ಟರ್ ಅಂಬೇಡ್ಕರ್ ಅವರು ಅಂತ ಹೇಳ್ತಾರೆ ನೋಡಿ. ಅದು ನಮಗೆ ನಿಜವಾಗ್ಲೂ ಪುಸ್ತಕ ಪ್ರೇಮವನ್ನು ಬೆಳೆಸ್ಕೊಂಡ್ರೆ ಅಷ್ಟು ಮಟ್ಟಿಗೆ ಬೆಳೆಸ್ಕೋಬೇಕು, ಅಷ್ಟರ ಮಟ್ಟಿಗೆ ಅಂತ ಅನ್ಸುತ್ತೆ ನಿಜವಾಗ್ಲೂ. ಅದು ಪ್ರೇಮ ಬೆಳೆಸ್ಕೋಬೇಕಾದ್ರೆ ನಾವು ಫಸ್ಟ್ ಭಾಷೆ, ನಮ್ಮ ಕನ್ನಡ ನಮಗೆ ಅಚ್ಚುಕಟ್ಟಾಗಿ ಗೊತ್ತಿರಬೇಕು. ಅದು ಅವರು ಇಂಗ್ಲೀಷ್ ಇರ್ಬೋದು, ಸಂಸ್ಕೃತ ಇರ್ಬೋದು, ಆದರೆ ನಾವು ನಮ್ಮ ಭಾಷೆಗಳನ್ನ ಹೋಲಿಕೆ ಮಾಡ್ಕೊಂಡಾಗ ನಮ್ಮ ಭಾಷೆಯನ್ನ ಹಾಗೆ ನಾವು ಕೂಡ ಶಾಲೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಲ್ಲಿ ಈ ಸಮಾಜದಲ್ಲಿ ಅಂಥವ್ರನ್ನ ಹುಡುಕ್ತಿರ್ತೀವಿ ಶಾಲೆಗಳಲ್ಲಿ. ಅಂಥ ಒಬ್ಬ ಅಂಬೇಡ್ಕರ್ ಅವ್ರನ್ನ, ಅಂಥ ಒಬ್ಬ ಬಸವಣ್ಣನವರನ್ನ, ಅಂಥ ಒಬ್ಬ ಗೌತಮ ಬುದ್ಧರನ್ನ, ಛಲಕ್ಕೆ ಹೆಸರಾದ ಭಗೀರಥರನ್ನ, ಕನಕದಾಸರನ್ನ, ಭಕ್ತಿಯೊಳಗೆ ಒಂದು ಜ್ಞಾನವನ್ನು ಕಟ್ಟಿಕೊಟ್ಟಂಥ ಕನಕದಾಸರು, ಭಕ್ತಿಗೆ ಪ್ರಾಧಾನ್ಯತೆ ಕೊಟ್ಟ ಪುರಂದರದಾಸರು, ಸಮಾನತೆಗೆ ಪ್ರತೀಕವಾದಂಥ ಬಸವಣ್ಣವರು, ಇಂಥವ್ರನ್ನ ನಾವು ಸಮಾಜದಲ್ಲಿ ಹುಡುಕ್ತಾ ಇರ್ತೀವಿ. ಇದು ನಮ್ಮ ಶಿಕ್ಷಕರ ಕೆಲಸ, ಹುಡುಕ್ತಾ ಇರ್ತೀವಿ.
ಕಾರ್ಯಕ್ರಮದಲ್ಲಿ ಸಂಗೀತ ಕಾರ್ಯಕ್ರಮ ಸುಗಮವಾಗಿ ನಡೀತಾ ಇರುತ್ತೆ. ಅವರ ಅಣ್ಣನೇ, ಆನ ಕೃಷ್ಣರಾಯರ ಅಣ್ಣ ಆನ ರಾಮರಾಯರು ನಡ್ಸ್ಕೊಡ್ತಾ ಇರ್ತಾರೆ. ಆದರೆ ಆ ಸಂಗೀತ ರಸಮಂಜರಿ ಕಾರ್ಯಕ್ರಮ ಮಾತ್ರ ತಮಿಳಲ್ಲಿರುತ್ತೆ. ಆವಾಗ ಇದರ ವಿರುದ್ಧ ಸಿಡಿದೆದ್ದಂತಹ ನಮ್ಮ ಈ ಕನ್ನಡ ಚಳುವಳಿಗಾರರು ಅಂದು ಪ್ರತಿಭಟನೆ ಮಾಡ್ತಾರೆ. ಕನ್ನಡಕ್ಕೆ ಏಕೀಕರಣವಾಯಿತು, ಆದರೆ ಈ ಕನ್ನಡದ ಏಕೀಕರಣದಲ್ಲಿ ನೀವು ತಮಿಳು ಭಾಷೆಯನ್ನು ಮಾಡ್ತಾ ಇದ್ದೀರಿ, ಪರರ ಭಾಷೆಯನ್ನು ಪ್ರೀತಿಸಿ, ಆದರೆ ನಮ್ಮ ಭಾಷೆಯಲ್ಲಿ ಜೀವಿಸಬೇಕು ಅಂತ ಹೇಳಿ ಆ ಪ್ರತಿಭಟನೆ ಮಾಡಿ ಕನ್ನಡ ಪರ ಚಳುವಳಿಯನ್ನು ಮುಂದುವರಿಸ್ತಾರೆ. ಹಾಗೆ ಮುಂದುವರಿಸ್ತಾ ಮುಂದುವರಿಸ್ತಾ ಇನ್ನೊಂದು ಘಟನೆ ನಡೆಯುತ್ತೆ. 1963ರಲ್ಲಿ ಬೆಂಗಳೂರಿನಲ್ಲಿ ಒಂದು ತಮಿಳು ಚಿತ್ರ ಬಿಡುಗಡೆ ಆಗುತ್ತೆ. ಅದರ ಹೆಸರು ಕಾಂತಿ ತಲೈವನ್. ತಮಿಳಿನ ಕಾಂತಿ ತಲೈವನ್ ಚಿತ್ರ MG Ramachandra.